ಸರ್, ಇವತ್ತು ತಗೊಳ್ತಾ ಇದ್ದೀರಪ್ಪ? ನಮ್ಮ MULBAGAL ತಾಲೂಕು MULBAGAL ತಾಲೂಕಲ್ಲಿ ಇವತ್ತು
ಸೌಂಡ್ ಬರ್ತಾ ಇಲ್ಲ ನೋಡಪ್ಪ.
ಆ, MULBAGAL ತಾಲೂಕಲ್ಲಿ ಈಗ ತಾನೇ ರೀಸೆಂಟ್ ಆಗಿ ಒಂದ್ ಎರಡ್ ಮೂರ್ ತಿಂಗಳ ಹಿಂದ್ಗಡೆ ನಾವು ಈ ಹೈವೇ ಸೇಫ್ಟಿ ಮೆಜರ್ಸ್ ಬಗ್ಗೆ ನಾನು, ನಮ್ಮ ಅನಿಲ್ ಅಣ್ಣ ಅವರು, ನಮ್ಮ ಸಂಸದರು, ಹೈವೇ ಡಿಪಾರ್ಟ್ಮೆಂಟ್ ಅವರು, ಅದೇ ರೀತಿ ನಾವು ನಮ್ಮ ಎಸ್ ಪಿ ಅವರು, ಡಿ ಸಿ ಅವರು ಎಲ್ಲರೂ ಸೇರಿ ನಾವು ಒಂದು ಹೈವೇದು ಸೇಫ್ಟಿ ಮೆಜರ್ಸ್ ಹೆಂಗೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡಕ್ಕೆ ಎಲ್ಲ ಕರೆದಿದ್ವಿ. ಆವತ್ತು ಫ್ಲೈಓವರ್ಸ್ ಬಗ್ಗೆ ಎಲ್ಲ ಮಾತಾಡಕ್ಕೆ ಆವತ್ತು ಇದು ಡಿಸ್ಕಷನ್ ಬಂತು. ಹೆಲ್ಮೆಟ್ ಎಲ್ಲ ಜನಗಳು ತುಂಬಾ ಅನ್ಯಾಯ ಆಗ್ತಾ ಇದ್ದಾರೆ, ತೊಂದರೆ ಆಗ್ತಾ ಇದೆ, ತುಂಬಾ ಜನ ಇಂಜುರೀಸ್ ಆಗಿದೆ, ತುಂಬಾ ಜನ ತೊಂದರೆಗಳಾಗಿದೆ ಅಂತ ನಾವೆಲ್ಲ ಅವತ್ತು ಮಾತಾಡಿದ್ವಿ. ಅದನ್ನೆಲ್ಲ ಆ ಮಾತಾಡಿದಾಗ ಹಂಗೆ ಅದು ನಮ್ಮ ಎಸ್ ಪಿ ಸಾಹೇಬ್ರು ನಾನು ಇನ್ಮೇಲೆ ಸ್ಟ್ರಿಕ್ಟ್ ಆಗಿ ನಾವು ಹೆಲ್ಮೆಟ್ ಹಾಕೋ ತರ ಮಾಡ್ತೀವಿ ಅಂತ ಹೇಳಿ, ನಿಮಗೂ ಗೊತ್ತಿದೆ, ನೀವೆಲ್ಲ ಮಾಧ್ಯಮದಲ್ಲಿನೂ ನೀವು ಮಾಡಿದ್ರೆ ಸ್ಟ್ರಿಕ್ಟ್ ಆಗಿ ಹೆಲ್ಮೆಟ್ಸ್ ಅನ್ನ ಫಾಲೋ ಮಾಡ್ಬೇಕು ಅಂತ ಪೊಲೀಸರು ಫೈನ್ ಹಾಕೋದೆಲ್ಲ ಮಾಡ್ತಾ ಇದ್ರು. ನಮ್ ಜನರು ಹೆಂಗಿರ್ತಾರೆ ಅಂತ ಹೇಳಿದ್ರೆ, ನಾವ್ ಹೇಳೋದಂತಾದ್ರೆ ಅವರು ಏನೋ ಬಿಡು ಏನಾಗುತ್ತೆ ಬಿಡು ಅನ್ಕೊಂಡು ಹೋಗ್ತಾರೆ. ಅದರಿಂದ ಅದು ನೆಗ್ಲಿಜೆನ್ಸಿಯಾಗಿ ಹೋಗ್ಬಾರ್ದು ಅಂತ ಇವತ್ತು ನಮ್ಮ ಕೋಲಾರ ಜಿಲ್ಲೆಗೆ ದೇವಮೂಲೆ MULBAGAL, ಕರ್ನಾಟಕಕ್ಕೆ ದೇವಮೂಲೆ MULBAGAL. ಅದರಲ್ಲಿ ಇವತ್ತು ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರು ಕಾಂಗ್ರೆಸ್ ಅಭ್ಯರ್ಥಿ ಆದಂತ ನಮ್ಮ ಆದಿನಾರಾಯಣನವರು ಪ್ಲಸ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರವರು, ಅವರು ಎಲ್ಲರಿಗೂ ನಾನು ಮ್ಯಾಕ್ಸಿಮಮ್ ಆಗಿ ಎಷ್ಟನ್ನಾಗ್ಲಿ ಇವಾಗ ಇಪ್ಪತ್ತು ಸಾವಿರ ಹೆಲ್ಮೆಟ್ಸ್ ಅನ್ನ ಜನಕ್ಕೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಆ ಇಪ್ಪತ್ತು ಸಾವಿರ ಹೆಲ್ಮೆಟ್ ಅನ್ನ ತಂದು ಎಲ್ಲರಿಗೂ ಲೈನ್ ಆಗಿ ಸಿಸ್ಟಮ್ಯಾಟಿಕ್ ಆಗಿ ಯಾವುದೇ ತೊಂದರೆಗಳಿಲ್ಲದೆ, ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಇಪ್ಪತ್ತು ಸಾವಿರ ಹೆಲ್ಮೆಟ್ಗಳನ್ನ ಇವತ್ತು ಕೊಡ್ತಾ ಇದೀವಿ. ಇನ್ನೂ ಹೆಚ್ಚಿಗೆ ಆದ್ರೂ ಪರವಾಗಿಲ್ಲ, ಇನ್ನ ಕೊಡ್ತೀವಿ. ಹೆಚ್ಚಿಗೆ ಆದ್ರೂ ಇನ್ನ ಎಷ್ಟಾದ್ರೂ ಅಷ್ಟು ಕೊಡೋದಕ್ಕೆ ಅವರು ಸಿದ್ಧವಾಗಿದ್ದಾರೆ. ಅದಕ್ಕೇನಂದ್ರೆ ಇವತ್ತು ಇದೆಲ್ಲ ಬಂದು ಒಂದೊಂದು ಮನುಷ್ಯನು ನಮ್ಗೆ ತುಂಬಾ ಇಂಪಾರ್ಟೆಂಟ್. ಒಂದೊಂದು ಮನುಷ್ಯನು ನಮ್ಗೆ ಒಂದೊಂದು ಮರ ತರ, ನಮ್ಗೆ ಒಂದೊಂದು ಮನುಷ್ಯನು ನಮ್ಮೊಂದು ಕಣ್ಣು ತರ ನಮ್ಗೆ. ಯಾಕಂದ್ರೆ ಆ ಮನುಷ್ಯನ ಮೇಲೆ ಡಿಪೆಂಡೆನ್ಸ್ ತುಂಬಾ ಇರುತ್ತೆ. ಅದರಿಂದ ಅವ್ರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವ್ರ ಹೆಲ್ಮೆಟ್ ಕಡ್ಡಾಯವಾಗಿ ಲೈಸೆನ್ಸ್ ಇರಬೇಕು, ಕಡ್ಡಾಯವಾಗಿ ಇನ್ಸೂರೆನ್ಸ್ ಇರಬೇಕು, ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಂಡು ಹೋದ್ರೆ ಅವ್ರಿಗೇನು ತೊಂದರೆ ಆಗೋದಿಲ್ಲ, ಏನು ತೊಂದರೆ ಆಗೋದಿಲ್ಲ. ಎಕ್ಸಾಂಪಲ್ ನನ್ನೊಂದು ನನ್ಗೊಂದು ಇಶ್ಯೂ ಆಗಿತ್ತು, ಅದನ್ನ ಹೇಳ್ತೀನಿ. ಎರಡ್ ಸಾವಿರದ ಒಂದರಲ್ಲಿ ನನ್ನ ಹತ್ರ ಹೋಂಡಾ ಸಿಟಿ ಕಾರ್ ಇತ್ತು. Number K zero five M C two one two four number, white colour Honda City ನನ್ನ ಹತ್ರ ಇತ್ತು. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಅಂದ್ರೆ ಬೆಳಗ್ಗೆ ಬೆಳಗ್ಗೆ ಆರು ಇಪ್ಪತ್ತು ನಿಮಿಷಕ್ಕೆ ನಾನು ಮನೆಯಿಂದ ವೈಟ್ ಫೀಲ್ಡ್ ಕಡೆ ಹೋಗ್ತಾ ಇದ್ದೆ. ಕಾಟಮನಲ್ಲೂರು ಗೇಟ್ ರೈಟ್ ತಿರ್ಕೊಂಡೆ. ಆ ಕಡೆಯಿಂದ ಬಂದು ಟೆಂಪೋ ಒಂದು ರೈಟ್ ಸೈಡ್ಗೆ ಹೊಡೆದ್ಬಿಡ್ತು ಗಾಡಿಗೆ. ತರಕಾರಿ ಟೆಂಪೋ ವೈಟ್ ಫೀಲ್ಡ್ ಕಡೆಯಿಂದ ಹೊಸಕೋಟೆಗೆ ಹೋಗಿ ಟೆಂಪೋ ಹೊಡೆದ್ಬಿಡ್ತು. ಸರಿ, ನಾನು ಅವಾಗ ರಿಪೇರಿ ಕೊಡೋಣ ಅಂತ ಶೋರೂಮ್ ತಗೊಂಡೋಗಿ ರಿಪೇರಿ ಕೊಡೋದ್ರೆ ಅವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಇನ್ಸೂರೆನ್ಸ್ ಲ್ಯಾಪ್ಸ್, ಹನ್ನೆರಡು ಗಂಟೆಗೆ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿತ್ತು. ಆಗಿನ ಟೈಮಲ್ಲಿ ಎಂಬತ್ತು ಸಾವಿರ ಖರ್ಚು ಮಾಡಿ ನಾನು ಆ ಕಾರನ್ನು ರಿಪೇರಿ ಮಾಡಿ ತಿರ್ಗಾ ಮಾರಿದೆ. ಅದಕ್ಕೋಸ್ಕರ ನಾನು ಹೇಳೋದೇನಿದೆ, ಎಕ್ಸಾಂಪಲ್ ನಾನೇ ಇದ್ದೀನಿ ಅಂತ ಹೇಳಿ ಕೇಳಿದ್ರೆ, insurance, driving licence, helmet most important. ಅದು ಇರಲೇಬೇಕು, ಯಾವುದೇ ಕಾರಣಕ್ಕೆ ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ. ಅದೇ ಒಂದು ಕಾರಣಕ್ಕೋಸ್ಕರ ಇವಾಗ ನಮ್ಮ ಮಾದಣ್ಣ ಅವರು ಹೆಲ್ಮೆಟ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ವರ್ಷ ಇನ್ನ ನಾವು ಇದೆ ಎಲ್ಲ ಟೂ ವೀಲರ್ಸ್ಗೆ ಇಲ್ಲಿ ಇನ್ಸೂರೆನ್ಸ್ ಇಲ್ಲದೆ ಇರೋರಿಗೆ ಕ್ಯಾಂಪ್ ಮಾಡಿ ಇನ್ಸೂರೆನ್ಸ್ ಮಾಡಿಸ್ಬೇಕು ಅಂತೂ ಇದೀವಿ. ಇದೆ MULBAGAL ತಾಲೂಕಲ್ಲಿ ಖಂಡಿತವಾಗ್ಲೂ ಅದನ್ನ ಮಾದಿನಾರಾಯಣ ಕನಸಲ್ಲಿದೆ, ಖಂಡಿತವಾಗ್ಲೂ ಅದನ್ನೆಲ್ಲ ಮಾಡ್ತೀವಿ ನಾವು.
ಚುನಾವಣಾ ತರನ ಹೇಗೆ?
ಸರ್, ಚುನಾವಣೆ ತಯಾರಿ ಇವತ್ತಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಚುನಾವಣೆ ತಯಾರಿ ಚುನಾವಣೆ ತಯಾರಾಗಿರ್ಬೇಕಲ್ಲ, ಇವಾಗ ಫೈಟ್ ಮಾಡ್ಬೇಕಲ್ಲ. ಬಾವಿನಲ್ಲಿ ನೀರಿದೆ, ದುಂಕಿದೆ, ಈಜೊಡ್ಕೊಂಡು ಆಚೆ ಬರ್ಬೇಕಲ್ವಾ, ಈಜೊಡ್ಕೊಂಡು ಬರುತ್ತೆ. ಚುನಾವಣೆ ತಯಾರಿ ಇವತ್ತಿಂದ ಅಲ್ಲ, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಏನ್ ಅವ್ರು ಸೋತ್ರು ಅವತ್ತು, ಆವತ್ತಿಂದ ಚುನಾವಣೆ ತಯಾರಲ್ಲೇ ಇದೀವಿ ನಾವು, ಚುನಾವಣೆ ತಯಾರಲ್ಲೇ ಇದೀವಿ ಸರ್. ಖಂಡಿತವಾಗ್ಲೂ ಚುನಾವಣೆ ತಯಾರಿ. ಯಾಕಂದ್ರೆ ಇನ್ನೊಬ್ಬ ಬರ್ತಾರೆ, ಇನ್ನ ಚುನಾವಣೆ ಲೇಟ್. ಯಾವತ್ತು ಗೆದ್ದಿದ್ದೀವೋ ಆವತ್ತಿಂದ ಇವತ್ತು ನೆಕ್ಸ್ಟ್ ಚುನಾವಣೆ ಬರೋವರೆಗೂ ನಾವು ಚುನಾವಣೆ ತಯಾರಲ್ಲಿ ಇರ್ತೀವಿ. ಪ್ಲಸ್ ನಮ್ಮ ಅಭಿವೃದ್ಧಿ ಕೆಲಸಗಳಲ್ಲೂ ನಾವು ಓಡಾಡ್ತಾ ಇರ್ತೀವಿ.
ಇದು ಅಬಕಾರಿ ಮಿನಿಸ್ಟರ್ ಮೇಲೆ ಒಂದು ಆರೋಪ ಬಂದಿದೆ ಸರ್, ಅವ್ರು ರಾಜೀನಾಮೆ ಕೊಡಬೇಕು ಅಂತ ಕೂಡ ಹಗಲು ರಾತ್ರಿ.
ಕಿಕ್ ಬ್ಯಾಕ್ ತಗೊಂಡಿದ್ದಾರೆ. ಇಲ್ಲ ಸರ್, ಇವಾಗ ಟಿವಿಗಳಲ್ಲಿ ಮಾಧ್ಯಮಗಳಲ್ಲಿ ನಾವು ನೋಡಿರೋದಷ್ಟೇ, ನಾವೇನು ಕನ್ನಡ ನಿಮ್ ಟಿವಿಗಳಲ್ಲಿ ನೋಡಿದೀವಿ ಸರ್. ನೀವ್ ಹಾಕಿದ್ರೆ ಇಲ್ವಾ? ನಿಮ್ ಟಿವಿಗಳಲ್ಲಿ ನೋಡಿದೀವಿ. ನಿನ್ನೆ ನಾನು ಅಸೆಂಬ್ಲಿಯಲ್ಲಿದ್ದೆ. ನಮ್ಮ ವಿರೋಧ ಪಕ್ಷದ ನಾಯಕರಾದಂತ ಅಶೋಕ್ ಅಣ್ಣ ಅವರು ತುಂಬಾ ಅದರ ಬಗ್ಗೆ ಚರ್ಚೆ ಮಾಡಿದ್ರು. ಅವ್ರ ಮೇಲೆ ರಾಜೀನಾಮೆ ಕೊಡ್ಬೇಕು, ರಾಜೀನಾಮೆ ಕೊಡ್ಬೇಕು ಅಂತ ಇದು ಮಾಡಿದ್ದಾರೆ. ಆದ್ರೆ ಅದು ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರು ತೀರ್ಮಾನ ತಗೊಳ್ತಾರೆ, ಅದ್ರ ನಾವೇನು ಇದಿಲ್ಲ. ನೋಡಿ ಸರ್, ಒಂದು ಯಾರೇ ತಪ್ಪು ಮಾಡಿದ್ರೆ ಅವ್ರು ಶಿಕ್ಷೆಗೆ ಒಳಗಾಗ್ಲೇಬೇಕು. ನಾನಾಗ್ಲಿ ನೀವಾಗ್ಲಿ, ನಮ್ಮಿಬ್ಬರಲ್ಲೇ ಇಟ್ಕೊಳ್ಳೋಣ, ನಾವಾಗ್ಲಿ ನೀವಾಗ್ಲಿ ಶಿಕ್ಷೆಗೆ ತಪ್ಪು ಮಾಡಿದ್ರೆ ಶಿಕ್ಷೆಗೆ ಒಳಗಾಗ್ಲೇಬೇಕು. ಅದು ನಮ್ಮ ತಿಮ್ಮಾಪುರ ಅವ್ರು ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಯಾರೇ ಆಗ್ಲಿ ತಪ್ಪು ಮಾಡಿದ್ರೆ ಅವರು ಅದಕ್ಕೆ ಅನುಭವಿಸ್ಲೇಬೇಕಾಗ್ತದೆ. ನಾನಂತೂ ಅದಕ್ಕೆ ಕಾಂಪ್ರಮೈಸ್ ಅಂತೂ ಇಲ್ಲ. ನಾನು ತಪ್ಪು ಮಾಡಿದವ್ರು ಅನುಭವಿಸ್ಬೇಕು.
ಸರ್, ನಿನ್ನೆ ನಮ್ಮ ಜಿಲ್ಲೆಯಾದ ನಜೀರ್ ಅಹಮದ್ ಮೋದಿ ಅವರು ದೇಶದ್ರೋಹಿ ಅಂತ ಹೇಳಿದ್ದಾರೆ. ಮತ್ತೆ.
ದೊಡ್ಡವ್ರ ವಿಚಾರಕ್ಕೆ ನಾನು ಬರೋದಿಲ್ಲ, ದೊಡ್ಡವ್ರ ವಿಚಾರವಾಗಿ ನಾನು ಬರೋದಿಲ್ಲ. ಅವರು ಏನ್ ಮಾತಾಡಿದವರು ಏನೋ ಅಸೆಂಬ್ಲಿನಲ್ಲಿ ಚರ್ಚೆ ಆಯ್ತು, ಚರ್ಚೆ ಮಾಡಿದ್ರು. ತಿರ್ಗಾ ಅವರು ನಾನು ಆ, ಕ್ಷಮೆ ಯಾಚನೆ ಮಾಡಿದ್ದಾರೆ, ಕ್ಷಮೆ ಯಾಚನೆ ಮಾಡಿದ್ರೆ ಗೊತ್ತಿದ್ದುಕೊಂಡು ಮಾಡಿದ್ದಾರೆ. ಅದು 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 ಏನೇ ಆಗ್ಲಿ ನಾವು ಮಾತಾಡಕ್ ಮುಂಚೆ ತಿಳ್ಕೊಬೇಕು. ಆದ್ರೂ ಯಾಕಂದ್ರೆ ಒಂದು ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಮಾತುಗಳು ಬರುತ್ತೆ, ಅದಕ್ಕೆ ಕ್ಷಮೆ ಯಾಚನೆ ಮಾಡಿದ ಮೇಲೆ ಮುಗೀತು, ಅಲ್ಲಿಗೆ ಬಿಟ್ಬಿಡ್ಬೇಕು ಅದನ್ನ. ಅದ್ರ ಬಗ್ಗೆ ಮಾತ್ ಮಾತಾಡಬಾರ್ದು, ಅಂತ್ಯ ಆಗೋಯ್ತು ಅದು. ಅದೇನವ್ರು ಮಾತಾಡ್ತಾರೆ ಇವಾಗ.